ಶಿಶುಗೀತೆ ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು ಶೀರ್ಷಿಕೆ ಆಟವಾಡೆ ಬನ್ನಿರಿ ಗಾಯನ ಶಶಿಪ್ರಭಾವರ ಮುಡಿ ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡೆ ಬನ್ನಿರಿ ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡೆ ಬನ್ನಿರಿ ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ ಪಂದ್ಯಗಳನ್ನು ಸುತಿಹರು ನಾವು ಭಾಗವಹಿಸುವ ಸೋಲು ಗೆಲುವು ಸಹಜಬಹುದು ಸಂತಸದಲ್ಲಿ ತೇಲುವ ಪಂದ್ಯಗಳನ್ನು ನಡೆಸುತ್ತಿಹರು ನಾವು ಭಾಗವಹಿಸುವ ಸೋಲು ಗೆಲುವು ಸಹಜಬಹುದು ಸಂತಸದಲ್ಲಿ ತೇಲುವ ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡಿ ಬನ್ನಿರಿ ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡಿ ಬನ್ನಿರಿ ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ ಆಟವಾಡಿ ದಣಿಯುತ್ತಿರಲು ಬೆವರು ಹರಿಯುತ್ತಿರುವುದು ದೇಹದಿಂದ ಕಲ್ಮಶಗಳು ಕಳೆದು ಶಕ್ತಿ ದೊರೆವುದು ಆಟ ಮಾಡಿ ದಣಿಯುತ್ತಿರಲು ಬೆವರು ಹರಿಯುತ್ತಿರುವುದು ದೇಹದಿಂದ ಕಲ್ಮಶಗಳು ಕಳೆದು ಶಕ್ತಿ ದೊರೆಯುವುದು ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡಿ ಬನ್ನಿರಿ ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡಿ ಬನ್ನಿರಿ ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ ಆಟವಾಡೆ ಹರುಷದಿಂದ ಬಯಲಿನಲ್ಲಿ ಪಾಠ ಓದಿ ಜಾಣ ಮಕ್ಕಳಾಗುವ ಆಟವಾಡೆ ಹರುಷದಿಂದ ಬಯಲಿನಲ್ಲಿ ಸೇರುವ ಆಟವಾಡಿ ಪಾಠ ಓದಿ ಜಾಣ ಮಕ್ಕಳಾಗುವ ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡೆ ಬನ್ನಿರಿ ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡೆ ಬನ್ನಿರಿ ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬಂದಿರಿ ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬಂದಿರಿ